ಯಾಕ್ರಿ ಗೌತಿಯವ್ರ ಮಾಡ್ತಕ ಮಾಡಿ ನನಗ ರೊಕ್ಕದ ಆಸೆ ತೋರಿಸಿ ಎಲ್ಲ ಮಾಡಿರಿ, ಈಗ ಮೆಮ್ಮಲ್ ಬರೋಣ ಜಾರ್ಕೊಂಡ್ ಕೆಲಸ ಮಾಡತ್ರಿ?
ಇಲ್ಲ, ಅವನು ಸುಳ್ಳು ಹೇಳ್ತಾನೆ. ಯಾಕೋ ಸುಳ್ಳು ಹೇಳ್ತಿ?
ನಾ ಯಾಕೆ ಸುಳ್ಳು ಹೇಳ್ರಿ ಗೌಡ್ರ, ನಮ್ಗೇನ್ ಮಾಡಕ್ ತಗದಿಲ್ಲಲ್ರಿ. ನಾ ಏನ್ರಿ ಇಲ್ಲಿ ಜಿತ್ತದಾಳ ಒಂದ್ ರೊಟ್ಟಿ ಹಾಕಿ ತಿತ್ತನ್ರಿ, ಎಲ್ಲ ಹೊರದಚ್ರ ಹೋಗ್ತಾರ ಅಷ್ಟ.
ಇವ್ರಿಬ್ರು ಪ್ಲಾನ್ ಮಾಡ್ಕೊಂಡಾರ ಮಗನ, ನೀ ಇದನ್ನಟ್ಟ ತಿಳ್ಕೊಬೇಡ.
ಇದು ಏನು ಪ್ಲಾನ್ ಇಲ್ರಿ, ಎಲ್ಲಾ ಇವ್ರ ಐತಿ, ರೊಕ್ಕದ ಆಸೆ ತೋರಿಸಿದ ಎಲ್ಲ ಮಾಡ್ಯಾರಿ ಇವ್ರ.
ಏ, ಏನ್ ಮಾತಾಡ್ತಿದ್ಯೋ, ಏನ್ ಮಾತಾಡ್ತೀಯ? ಅನ್ನ ತಿನ್ನು ಬಾಯಿಲೆ. ನಿನಗೂ ನನ್ನಂತ ತಾಯಿ ಇದ್ದಾಳೆ, ಅವಳಿಗೆ ಈ ಪ್ರಸಂಗ ಬಂದ್ರ ಇದ್ರೆ ಮಾತಾಡ್ತೀನ? ಆ ನೀ ಇದನ್ನೆಲ್ಲ ನಂಬೇಡಪ್ಪ, ನಂಬೇಡ.
ರೀ, ಅವ್ರ ಕಣ್ಣೀರಿಗೆ ನೀವು ಕರ್ಗಾಕ್ ಹೋಗ್ಬ್ಯಾಡ್ರಿ. ನೋಡ್ರಿ, ಶಂಕ್ರನ ಅಂತ ಕೆಟ್ಟ ಹುಡುಗೇನಲ್ಲ, ಪಾಪ ಏನೋ ರೊಕ್ಕದ ಆಸೆಕ ಮಾಡ್ಯಾನ, ನಾವು ಅವನ್ನ ಕ್ಷಮಿಸೋಣ. ಆದ್ರ ಇವ್ರ ನಿಮ್ ಮರ್ಯಾದೆ ಕಳ್ದಾರ ಅಂದ್ ಬಳಕ ಇವ್ರು ಈ ಮನ್ಯಾಗ ಇರ್ಬೇಕಾ? ನೀವೇ ಸ್ವಲ್ಪ ವಿಚಾರ ಮಾಡ್ರಿ. ನಾ ಹೇಳಿದ ಸಲಹಾ ತಗೋರಿ.
ಯವ್ವ, ನನ್ ಹೆಂಡತಿಗ್ ಮಕ್ಕಳಾಗಿಲ್ಲ ಅಂತ ಹೇಳಿ ನನ್ನ ಹೆಂಡತಿ ಹೊರಗ್ ಹಾಕಿ ನಾನು ಇನ್ನೊಂದ್ ಮದಿ ಮಾಡ್ಬೇಕಂತೇನ್ ಬೇ? ನೀ ಇಂತ ವಯಸ್ಸಿನಾಗ ನೀಚ್ ಕೆಲಸ ಮಾಡಿ ಅಂದ್ರ ಮನೆ ಒಂದ್ ನಿಮಿಷ ಇರ್ಬೇಡ, ನಡ್ದ್ರ.
ಬ್ಯಾಡು, ಅವ್ರ ಮಾತ್ ಕೇಳ್ಬೇಡ, ಅವ್ರು ಸುಳ್ಳು ಹೇಳ್ತಾರ. ನಾನು ಅವ್ರ ಗಂಡ ಆಗಿನ ಅಂತ ಹೇಳಿ ನನ್ನ ನೀ ಮನೆ ಬಿಟ್ಟು ಹೊರಗ್ ಹಾಕ್ತಿ ಅಂತ ಹೆಂಗ್ ಹೇಳಾಕತ್ತಾರ ಅವ್ರ. ನನ್ ಮಾತ್ ನಂಬು, ನಿನ್ ಕೈ ಮುಗಿತೀನಿ.
ರೀ ಇಲ್ರಿ, ಕನಸ್ ಮನಸ್ನಾಗು ನನ್ಗ ಅಂತ ಭಾವನೆ ಇಲ್ಲ. ಅವ್ರನ್ನ ಸ್ವಂತ ತಾಯಿಕಿನ ಹೆಚ್ಚ ನೋಡಿನಿ. ಅವ್ರ ನನಗ್ ಮಕ್ಕಳಾಗಿಲ್ಲ ಅಂತ ಹೇಳಿ.
ಗೌಡ್ರ, ಅವ್ರ ಕಣ್ಣೀರಿಗೆ ನೀವು ಮನಸ್ಸು ಕರಬ್ಯಾಡ್ರಿ.
ಶಂಕ್ರ್ಯ ಕರಿಯನೋ ಇದ?
ಕರೆನ ರೀ.
ಯವ್ವ ಶಂಕ್ರ, ಯಾವಾಗ ಕರಿ ಅಂದಾನಲ್ಲ, ಇಂತ ನೀಚ್ ಕೆಲಸ ಮಾಡಿ ಇಂತ ವಯಸ್ಸಿನಾಗ ಅಂದ್ರ ಈ ಒಂದು ಕ್ಷಣ ಇರ್ಬೇಡ ಈ ಮನ್ಯಾಗ.
ಬ್ಯಾಡ ಭೀಮನ್ಗೌಡ, ಬ್ಯಾಡ.
ಇಂತ ವಯಸ್ಸಿನಾಗ ಇಂತ ಕೆಲಸ ಮಾಡಿ ಅಲ್ಲ, ಹೋಗ ಒಂದ್ ಕ್ಷಣ
ಭೀಮಗೌಡ, ನನ್ನ ಮಾತ್ ಕೇಳು, ನಂದೇನು ತಪ್ಪಿಲ್ಲ ಅಂತ ಹೇಳಿನಲ್ಲ. ನಿನಗ ಆದ್ ಹೆಂಡತಿ ಮೇಲೆ ನಂಬಿಕೆ ಐತಿ, ಹೆತ್ತ ತಾಯಿ ಮೇಲೆ ನಂಬಿಕೆ ಇಲ್ಲಲ್ಲ. ಒಂದ್ ದಿವ್ಸ ನೀನ ಪಚ್ಚ ತಪ್ಪಡ್ತಿ, ಒಂದ್ ದಿವ್ಸ ನೀನ ಅವ್ವ ಅಂತ ಹೇಳಿ ಬಂದ ಬರ್ತಿ, ನೋಡ್ತಾ ಇರ. ಹಾ
ಹೋಗ್ ಹೋಗ್ ಶಾನೆ.
ದೇವ್ರ, ನನ್ ಮಗನ್ ಬಾಳೆ ಸರಿ ಮಾಡಕ್ ಹೋಗಿ ನನ್ನ ಬಾಳೆನ ಬೀದಿಗ್ ಬರಂಗಾಯ್ತು. ಆ ಭಿನ್ನಾನ್ ಗೀತಿ ಎಷ್ಟರ ನಾಟಕ ಮಾಡ್ತಾಳ, ಆದ್ರ ನನ್ ಮಗ ಆ ಮುಕ್ತ ಮನಸ್ಸಿನ ಅವನು ಯಾವಾಗ ಏನ್ ಮಾಡ್ತಾಳ ಅನ್ನೋದು ಚಿಂತೆ ಐತೈತಿ. ದೇವ್ರ, ಆ ನನ್ನ ಮಗನ ನಿನ್ನ ಉಡ್ಯಾಗ ಹಾಕಿ ಹೋಗ್ಕನಪ್ಪ, ಅವನ್ ಕಾಪಾಡು, ಅವನ್ ಕಾಪಾಡು ಬಾ, ನಿನ್ನ ಕೊಡೈತಿ.
ಗೊತ್ತವ ಏನಾತ್ರಿ?
ಏನು ಹೇಳಿ ಸೆಟ್ರೆ, ನನ್ ಬಾಳೆ ಎಲ್ಲ ಹಾಳಾಗಿ ಹೋಯ್ತಪ್ಪ, ಹಾಳಾಗೋಯ್ತು. ನನ್ ಸಸಿ ಪೂರ ದಾರಿ ಬಿಟ್ಟಾಳ. ಆದ್ರ ಆ ಶಂಕರಾಗ ನನಗ ಸಂಬಂಧ ಐತೆ ಅಂತ ಹೇಳಿ ನನ್ನ ಮಗನ ಮುಂದ ಸುಳ್ಳು ಹೇಳಿ ಮನೆ ಬಿಟ್ಟು ಹೊರಗ್ ಹಾಕಿದ ಸರಿ, ಹೊರಗ್ ಹಾಕಿಸ. ಯಾಕಂದ್ರ ಅವ್ರಿಬ್ರು ಏನ್ ಸಾಕ್ಷಿ ಐತೆ ಅಂತ ಹೇಳಿದಾಗ ಅವ್ರನ್ನ ರೆಡ್ಡಿ ಅಂತ ಹಿಡಿದ ಅವನ್ ಕೈಯಾಗ ಕೊಡ್ಬೇಕಂದಿನಿ. ಇಬ್ರು ಒಳಗಿದ್ದಾಗ ಬಾಗ್ಲ ತೆರೆದ್ರಿ, ಇಬ್ರು ಒಳಗದಾರ. ಆದ್ರ ನನ್ನ ಒಳಗ್ ಹಾಕಿ ಹೋಗ್ಯಾಳ ಅಂತ ನನ್ನ ಮಗನ ಮುಂದೆ ಸುಳ್ಳು ಹೇಳ್ರಿ, ಸುಳ್ಳು ಹೇಳು.
ಗೌಡ್ತವ್ರ, ಸಣ್ಣ ಗೌಡತಿ ಏನೋ ತನ್ನ ಕೊರಗತ್ತೇವೆ ನನ್ನ ಮುಂದೆ ಹೇಳ್ಕೊಂಡ್ಲು, ಅದಕ್ಕೆ ನಾ ಸಹಾಯ ಮಾಡ್ರ ಆಕಿ ಇಷ್ಟೊಂದು ಮುಂದೆ ಉರಿತಾ ಅಂತ ನನಗೆ ಗೊತ್ತಿರ್ಲಿಲ್ಲ. ಆದ್ರ ಆಕಿ ನಮ್ಮ ಮನೆಗ್ ಬೈತಾ ಅಂತ ನನಗೂ ತಿಳಿದಿದ್ದಿಲ್ರಿ. ಆಕಿ ಮಾಡೋದೆಲ್ಲ ತಪ್ಪ ತಾ ಮಾಡಿ, ಆದ್ರ ನಿಮ್ಮೆಲ್ಲ ಕೇಳಲ್ಲ, ಅದ ನನಗೆ ಸಿಟ್ಟು ಬರಾಕತ್ತೈತ್ರಿ.
ಇಲ್ಲಪ್ಪ, ಇಷ್ಟ ನನ್ನ ಮಗ ನನ್ನ ಮೇಲೆ ಭರೋಸೆ ಇಡ್ತಾನಂತೀನಿ. ಆದ್ರ ನಾ ಹೆತ್ತ ಮಗ ನನ್ನ ಹೊರಗೆ ಹಾಕ್ಬಿಟ್ಟು ಹೆಂಡತಿ ಮಾತು ಕೇಳಿ ನನ್ಗೆ ಯಾಕೆ ಬೇಕಿ ಜೀವನ? ಇಲ್ಲ ಎಲ್ಲಾದ್ರೂ ಹೋಗಿ ಜೀವನನ ಬಿಟ್ಟು ಬಿಡ್ಬೇಕಿದನ್ನ.
ಗೌಡ್ತಾರ, ಯಾಕಂದ್ರ ನಿಮ್ಮ ಅನ್ನದ ಋಣ ನನ್ನ ಮ್ಯಾಲ ಐತಿ, ಇದಕ್ಕ ಪರಿಹಾರ ನನ್ನ ಕಡೆ ಐತಿ. ನೀವೇನ ಚಿಂತೆ ಮಾಡಬೇಡ್ರಿ, ಅದಕ್ಕೆಲ್ಲ ನಾ ಮಾಡ್ತೀನಿ ವ್ಯವಸ್ಥೆ ಆತಿಲ್ರಿ.
ಆಯ್ತಪ್ಪ, ಆಯ್ತು.
ಆದ್ರ ಗೌಡ್ತಿ ಇಷ್ಟೊಂದು ಮುಂದೆ ಉರಿತಾ ಅಂತ ನನಗೂ ತಿಳ್ಕೊಂಡಿಲ್ರಿ. ಆಕಿ ಮಾಡ್ಬಾರ್ದು ಕೆಲಸನ ಮಾಡಿಬಿಟ್ಟಾರ್ರಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊರ್ಪ, ನಿನಗ್ ಪುಣ್ಯ ಆತೈತಿ.
ಸಣ್ಣ ಗೌಡ್ತಿ, ನಿಮ್ಮ ಅತ್ತಿ ನಿನ್ನ ದಾರಿಗೆ ಅಡ್ಡ ಮುಳ್ಳು ಅಂತೇಳಿ ಆಕಿನ ಮನೆಯಿಂದ ಹೊರಗೆ ಹಾಕಿದಿ. ಆದ್ರ ಇಲ್ಲೊಂದು ಮುಳ್ಳು ಉಳ್ದೈತೆ ಅನ್ನೋದು ನಿನಗಿನ್ನ ಗೊತ್ತಿಲ್ಲ. ಆದ್ರ ನಿನ್ನ ಬಾಳಿಗೆ ನಾನ ಅಡ್ಡ ಹಾಕ್ತೀನಿ. ನೀನು ಚಲೋ ಅತ್ತೆ ತಿಳ್ಕೊಂಡ್ ನಿನಗೆ ಸಹಾಯ ಮಾಡ್ರೆ ನಿಮ್ಮ ಅತ್ತಿನ ಹೊರಗೆ ಹಾಕೋ ಮಟ್ಟಕ್ಕೆ ನೀ ಬಂದದಿ. ಈಗ ಇದಕ್ಕೆ ನನ್ನಿಂದ ನಿನಗೆ ದಾರಿ ತೋರಿಸ್ತೇನೆ, ನಿನಗೆ ಮಾಡ್ತೀನಿ ಸಣ್ಣ ಗೌಡ್ತಿ, ನಿನಗೆ ಪಕ್ಕಾ ದಾರಿ ನಾನ ಕಲಿಸ್ತೇನೆ ನಿನಗೆ. ಗೌಡ್ತಾರ ಗೌಡ್ತಾರ ಬರ್ಲೆ ಹೊರಗ.
ಶೆಟ್ಟಿ, ಯಾವಾಗ ಹೇಳಿ ನಿನಗ? ಎಷ್ಟ್ ಲೇಟ್ ಮಾಡಿ ಬಂದಿ?
ಔಷಧ ತೊಗೊಂಬಾ ಅಂತ ಹೇಳಿದ್ರಲ್ಲ, ತೊಗೊಂಡ್ ಬಂದನ್ರಿ.
ಬಂದಿದೇನ?
ಇದನ್ನ ನೀವು ತಗೋತೀರೇನ?
ಏ
ಮತ್ ಹೇಳಿದ್ರಂದ್ರಿ ಯಾರು ತರ್ತೀನ ಅಲ್ರಿ, ಇಬ್ರು ಕೂಡಿ ತಗೋತಿದ್ವು.
ಏ ಸಾವ್ಕಾಸ್ ಮಾತಾಡು, ಯಾರ ಕೆಲ್ಸ್ಕೊಂಡ್ರ ಏನ್ ಅನ್ಕೊಳಂಗಿಲ್ಲ. ಇದು ನನಗಲ್ಲ, ನಿಮ್ ಗೌಡಗ.
ಹಾ ಗೌಡ್ರಿ ಅಲ್ರಿ, ಮೊದಲ ಗೌಡ್ರ ಕುಡಿತಾರಂದ್ರ ಕುಡಿಸ್ಬೇಡ ಅವಂಗ, ಹಂಗ ಕರ್ಕೊಂಬಾ ಅಂತ ಹೇಳ್ತಿದ್ರಿ. ಮತ್ತೆ ಗೌಡ್ರು ನೀವ ಕುಡ್ಸಾಕತ್ತೀರಿ?
ಮೊದಲ ಯಾಕೆ ಹೇಳ್ತಿದ್ನಂದ್ರ ಗೌಡ ಬೇಕಾಗಿದ್ನ, ಈಗ ಎದಕ್ ಬೇಕವ? ಅವ ನಸ್ತಾಗಿದ್ರನೇ ನನಗ ಚಲೋ.
ಒಟ್ ಗೌಡ್ರಿ ಕುಡ್ಸುದು ಅಂದ್ರ ನಿಮಗ್ ಖುಷಿ ಈಗ.
ಗೌಡ್ ಕುಡುದ್ರೆ ಅಲ್ಲ ನಂದ್ ಆಟ ನಡೀದ.
ಅಲ್ರಿ ಗೌಡ್ತಾರ, ಮೊದಲ ಗೌಡ್ರಗ ಒಟ್ಟ ಕುಡಿಬೇಡ ಅಂತ ಹೇಳ್ತಿದ್ರಿ, ಈಗ ಗೌಡ್ರನ ನೀವ್ ಅಳಗಾಲ ಹಚ್ಚಾಕತ್ತೀರಲ್ಲ.
ಶೆಟ್ಟಿ, ನನ್ ದಾರಿಗೆ ಯಾರೇ ಅಡ್ಡ ಬಂದ್ರುನು ಅವ್ರ ಪರಿಸ್ಥಿತಿ ಏನಾಗ್ತದ ಅನ್ನೋದು ನೋಡಿದ್ಲ. ನಮ್ಮ ಅತ್ತಿ ನನ್ಗೆ ಸಿಕ್ಕಾಕ್ಸಕ್ ನೋಡಿದ್ಲ, ಅದಕ್ಕ ಆಕಿಗೆ ಮನಿ ಬಿಟ್ಟ ಹೊರಗ್ ಹಾಕಸ್ಬಿಟ್ಟೆ. ಆದ್ರ ನಿಮ್ ಗೌಡ ನನ್ ದಾರಿಗೆ ಒಟ್ಟ ಅಡ್ಡ ಬರಂಗಿಲ್ಲ, ಅವ ಏನು ಕೇಳುದೇ ಇಲ್ಲ. ಯಾಕ್ ಹೇಳು? ಇದಟ್ ಒಳಗ್ ಹೋಯ್ತಂದ್ರ ಅವ ದೇವ್ರ ಇದ್ದಂಗ.
ಗೌಡ್ತಾರ, ನೀವು ಹಂಗ ಮಾಡಬಾರ್ದಾಗಿತ್ರಿ. ದೊಡ್ಡ ಗೌಡ್ತಾರ ಮನಿ ಬಿಟ್ಟ ಹೊರಗೆ ಹಾಕ್ಬಾರ್ದಾಗಿತ್ತ. ನಿಮ್ಗೆ ಏನ್ ಅನುಕೂಲ ಬೇಕಲ್ಲ ಎಲ್ಲ ನಾ ಮಾಡ್ತೀನಲ್ರಿ.
ಏನ್ ಮಾಡೋ ಶೆಟ್ಟಿ, ನಾನು ಹಂಗ ಅನ್ಕೊಂಡಿದ್ದೆ. ಆದ್ರ ನಮ್ಮತ್ತಿ ತಲಿ ಓಡಿಸಿ ನನ್ನೇ ಸಿಕ್ಕಾಕ್ಸಕ್ ನೋಡಿದ್ಲ, ನಾ ಬಿಟ್ಬಿಡ್ತೀನಿ. ಹೋಲ್ ಬಿಡ, ಗಿಡ ತೊಲಗಿದ್ದೆ ಒಳ್ಳೇದಾಯ್ತು. ಈಗ ನೋಡು, ನಾ ಆರಾಮ್ ಇರ್ಬೋದು. ನಾನೇ ರಾಣಿ, ಶಂಕ್ರನೇ ರಾಜ. ತಡಿ, ನಿಮ್ ಗೌಡ ಕರಿತೀನಿ.
ಕರೀರಿ. ಗೌಡ್ತಿ ಎಟ್ಟ ದಾರಿ ಬಿಟ್ಟಾಳತ್ತನ, ಆ ಶಂಕರಣ್ಣ ಸಂಬಂಧ ಎಟ್ ತಲಿ ಕೆಡಸ್ಕೊಂಡಾಳತ್ತನ. ದೊಡ್ಡ ಗೌಡ್ತಿನ ಹೊರಗೆ ಹಾಕಿ ಬಿಟ್ಟಾಳ ಶಂಕರಣ್ಣ ಸಂಬಂಧ. ಶಂಕರಣ್ಣ ದೊಡ್ಡ ಗೌಡನ್ ಮಾಡಿಟ್ಟಾಳ. ಇದನ್ನ ಹಿಂಗ ಬಿಟ್ರ ಈ ಮನಿತನೆಲ್ಲ ಹಾಳು ಮಾಡ್ತಾಳ ಈಕಿ. ದೊಡ್ಡ ಗೌಡ್ತಿನ ತಂದ ಮನ್ಯಾಗ ಉಸ್ಬೇಕು ಅಂದಾಗ ಇದು ಬಿಗೇರಿತೈತಿ.
ರತ್ನ, ಎಲ್ಲಿ ಒಂದ ಬಾಳ ಹಿಡ್ದತಿ, ನಿನ್ ನ್ಯಾಯ ಒಂದ ಬಾಳ ಕೆಟ್ಟ ಅದು ಗದ್ದ ಹಿಡಿತು. ಅದಕ್ಕ ಇನ್ನೊಂದ್ ನೈಟಿ ಆಗಿರೋ ಪಾಡಾಕಿತ್ತು, ಅದಿಲ್ಲ ಅಂದ್ರೆ ಒಟ್ಟ ನಡ್ಯಾಂಗಿಲ್ಲ ನನಗ.
ರೀ, ಅದಕ್ಯಾಕ್ ವಿಚಾರ ಮಾಡ್ತೀರಿ? ನಾ ನಿಮ್ ಹೆಂಡತಿ, ನಿಮ್ಗೆ ಏನ್ ಬೇಕು ಏನ್ ಬೇಡ ಎಲ್ಲಾ ತಿಳ್ಕೊಂಡಿನ್ ನಾನ. ನಿಮ್ ಸಂಬಂಧೆ ನೋಡ್ರಿ ಏನ್ ತರ್ತೀನಿ.
ಆ ನನ್ ಜೀವನ, ಅಯ್ಯಪ್ಪ, ನನ್ ಹೃದಯ ಅಪ್ಪ ಇದ ಗಂಡಗ್ ತಾಕ್ ಹೆಂಡತಿ ಅಂದ್ರ ನೀ ನೋಡ ಶೆಟ್ಟಿ, ನೀನು ಏನ್ ಚಲೋ ಆಗಿದೆ ಅಪ್ಪ ಈಗ. ಅಯ್ಯೋ, ನನ್ ಹೆಂಡ್ತಿಯರ್ ಏನ್ ಚಲೋ ಆಗಿತ್ತು ಮಾರಾಯ. ಗಂಡು ಏನ್ ಬೇಕು ಗೌಡು ಏನ್ ಬೇಕು ಅಂತ ಹೆಂಗ್ ಲೆಕ್ಕ ಹಾಕಿರಿ ನೀವು?
ಹಾಕ್ರಿ, ಎತ್ತಿ ಗೊಟ್ಟ ಹಾಕಿದಂಗ ಬಡ ಬಡ ಹಾಕಿ ಬಿಡ್ರಿ.
ಹಾಕೇ ಬಿಡ್ತೇನೆ ಒಟ್ಟ.
ರೀ ರೀ, ಇನ್ನೊಂದ್ ಮಾತ, ನಿಮ್ಗ ಈ ದಿನ ಬೈತಿದ್ದೇನ, ಕುಡಿಬ್ಯಾಡ್ರಿ ಕುಡಿಬ್ಯಾಡ್ರಿ ಅಂತ ಒಟ್ಟ ಕಿಮ್ಮತ್ತೆ ಕೊಡ್ತಿರ್ಲಿಲ್ಲ.
ಹೌದ?
ಆದ್ರೆ ಈಗ ನೀವು ಹೊರಗ್ ಹೋಗ್ ಕುಡಿಬ್ಯಾಡ್ರಿ, ಮನೆಗೆ ಕುಡೀರಿ.
ಹಾ ಹಾ, ನನಗ್ ಮನ್ಯಾಗ ಕುಡಿಯೈತಿ ಅಲ್ಲ, ನನ್ನ ಬಗ್ಗೆ ಎಟ್ರ ಕಾಳಜಿ ಮಾಡ್ತೀಯತ್ತನ್ನ. ಮೊದಲು ಬರೀ ನಮ್ಮ ಬೇಯ್ತಿತ್ತ ಬರೀ ಕುಡಿಬೇಡ ಕುಡಿಬೇಡ ಅಂತ ಹೇಳಿ. ನನಗ್ ಏನ್ ಬೇಕು ಬೇಡ ಎಷ್ಟ್ ಕಾಳಜಿ ಮಾಡ್ತೀನಿ ನೀನು. ಅಲ್ಲ, ಇದನ್ನೆಲ್ಲ ತಂದು ಕೊಟ್ರಿ ಮತ್ತೆ ಸ್ನಾಕ್ಸ್.
ಅದಕ್ಯಾಕ್ ವಿಚಾರ ಮಾಡ್ತೀರಿ? ಚಿಕನ್ ಕಬಾಬ್ ಮಾಡ್ಕೊಡ್ತೀನಿಲ್ಲ.
ಹ್ಮ್ ಹ್ಮ್ ಆತ್ಲಾ ಮತ್ತ ನಡಿ ಒಳಗೆ ಹೋಗೋಣ.
ಹಾ ಆಯ್ತ, ನೀವು ಹಾ
ಯಪ್ಪ ಮೊದಲು ನಡಿ, ಮೊದಲು ನಾನು ತಲೆ ಹಿಡ್ದತಿ, ಮೊದಲು ಮಾಡ್ಕೊಡ್ ಬಾ ಬಾ
ನೀವು ತೋರಿ ನಡ್ರಿ, ಬಂದೆ.
ಪಾಟ್ನ ಬಾ.
ಗೌಡ್ತಾರ ದಾರು ನೋಡ ನೆಟ್ ಹುಚ್ಚಾಕಣ್ರಿ ಗೌಡ. ಒಟ್ಟ ಮೊದಲು ಒಳಗ್ ಹೋಗೋಣ ಒಳಗ ಹೋಗ್ಬಿಟ್ಟ.
ಶೆಟ್ಟಿ, ನಿಮ್ ಗೌಡ ಅಂದ್ರೆ ಏನ್ ತಿಳ್ಕೊಂಡಿಯೋ? ಹುಟ್ಟು ಕುಡುಕವ. ಈಗ ಕಬಾಬ್ ಬೇಕು ಸ್ನಾಕ್ಸ್ ಬೇಕು ಅನ್ನೋನಿಲ್ಲ, ಅದಟ್ ಕುಡಿಯಾಟಿಗೆನೆ ಯಾವ ಕಬಾಬು ನೆನಪಿರಂಗಿಲ್ಲ, ಸ್ನಾಕ್ಸ್ ನೆನಪಿರಂಗಿಲ್ಲ. ಇನ್ನೊಂದು ಕೆಲಸ ಏನ್ ಗೊತ್ತನ, ಅವ ಕುಡ್ದು ಟೈಟ್ ಆಗಿರ್ತಾನ, ಹೋಗಿ ಅವನ್ ಮೈ ಮೇಲೆ ಏನ್ ಬಂಗಾರ ಐತ್ಲಾ ಅದೆಲ್ಲ ತಗೊಂಡ್ ಬಾ.
ಅಲ್ರಿ ಗೌಡ್ತಾರ, ಗೌಡ್ರ ಮ್ಯಾಗನ ಬಂಗಾರ ತಕೊಂಬಾತಿರಿ, ಇದೇನ್ರಿ ಹೊಸ ಚೀಸ? ಮತ್ತೇನ್ ಎಬ್ಸಿರಿ ನೀವು?
ಏ ಶೆಟ್ಟಿ, ನಾ ಎಟ್ ಹೇಳ್ತೀನಿ ಅಟ್ಟ ಕೇಳುದು, ಜಾಸ್ತಿ ಮಾತಾಡ್ದಿ ಮತ್ ಬ್ಯಾರೆನೇ ಆಕೈತಿ. ನಡೆ.
ಆಯ್ತಾಡ್ರಿ, ತಕೊಂಡ್ ಬರ್ತಾನಡ್ರಿ. ಏನೇನ್ ಮಾಡ್ತೀರಿ ಮಾಡ್ರಿ ಒಟ್ಟು.
ಅಯ್ಯೋ ನನ್ನ ಚಿನ್ನ, ನನಗೆ ಎಷ್ಟು ಸಂತೋಷ ಕೊಡ್ತಿ, ನನಗೆಲ್ಲ ಮರೆಸ್ತೀಯಲ್ಲ ನೀನು. ಅಲ್ಲ, ಹೆಂಡ್ರ ಮಕ್ಕಳ ಯಾರೂ ಬ್ಯಾಡ ನನಗ, ಎಲ್ಲಾ ನೀನ ನನಗ. ಅಯ್ಯೋ ನನ್ನ ಬಂಗಾರ, ನೀ ಇದ್ದೆ ಅಂದ್ರ ನ್ಯಾಯ ಬಗೆಹರಿತ, ಊರ ಗೌಡನು ಹುರುಪ್ ಬರ್ತೈತಿ. ಸಾರಾ ಈ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ನೀನಿಲ್ಲದೆ ಏನಿಲ್ಲ. ಈ ಸೋಪಾನೆ ಸೋಪ ನನ್ನ ಬರ ಬೈತಿದ್ಯಲ್ಲ ನೀ, ನನ್ನ ಹೆಂಗ್ ಹೆಂಗ್ ನನ್ನ ಕಾಳಜಿ ಮಾಡ್ತಲ್ಲ, ನನ್ನ ಬಗ್ಗೆ ಮಾಡತ್ತಲ್ಲ.
ಏ ಗೌಡ್ರ, ಏ ಗೌಡಪ್ಪ,
ಅಲ್ಲ ಅಲ್ಲ
ಗೌಡ್ರ ಗೌಡ್ರ ಗೌಡ ಇಲ್ಲೇ ಮಕ್ಕೊಂದ ಅನೇ ಬರೋ ನಮ್ ಗೌಡಂದ. ಅದೇನೋ ಅಂತಾರಲ್ಲ, ತನ್ನ ಜ್ವಾಳ ಮಂದಿ ಕೊಟ್ಟ ಮಂದಿ ಜ್ವಾಳ ಹಾಡ್ಯಾಡಿ ಬಿತ್ತದ ಅಂತ ಹಣೆ ಬರೀದ್ರದ. ಏನ್ ಬೆದಕ್ ಬೇಕಾಯ್ತು ನಿನಗ?
ರತ್ನ ಶೆಟ್ಟಿ ನಮ್ಮ ಬರಬೇಕಿತ್ತು.
ಹಾ, ನೀ ಹಿಂಗ ನೀ ರತ್ನ ಪತ್ನ ಅನ್ಕೋತ ಶಂಕರನ ಕೂಡ ಟಂಕ ಟಂಕ ಮಾಡ್ಕೋತ ಹೋಗ್ತಾಳ. ಗೊತ್ತಾಗೈತಿ ನಿಂದ ಎಲ್ಲ ನನಗೆ. ಅಂತ ಚಲೋ ಇದ್ದು ನೋಡು ಅವ್ರ ಮಾತು ಕೇಳ್ಕೋತ. ನನ್ನ ಅಪ್ಪ ಕುಡಿಬಾಡು ಕುಡಿಬಾಡು ತೋವ ಕರಕಿತ್ತ. ಈಗ ಕುಡ್ಕುಡ ದಾಸ ಆಗ್ಬಿಟ್ಟಾನು. ಸರಿಯಾದ ನಡೆದು ಗೊತ್ತ ನ್ಯಾಯ ಬಿಗೆಹರಿಸ್ತಾನ ಊರಾಗ. ಕುಡಿದು ಬಿದ್ದಲಿ ಚಿತ್ತ ಮೇಲೆ ಊರಾಗ ನ್ಯಾಯ ಬಿಗೆಹರಿಸ್ತಾಳ ಈಕಿ. ಹ್ಯಾಂಗ ಓಡಾಡ್ತಾವ ನೋಡ. ಏನ ಇನ್ನೊಂದ್ ಹೋಗಕ್ಕೆ ಕೊಡ್ಬೇಕಲ್ಲ, ಆಕಿ ಬಂಗಾರ ಬಂಗಾರ ಬಡ್ಕೊಳಕತ್ತಾಳ.
ರತ್ನ ಇನ್ನೊಂದು ಬಾಟ್ಲಿ ತಗೊಂಬ.
ನೋಡ್ತಿ ಅಂತ ಖುಷಿಯಾಗಿ ಬಂದಿವ. ಊರಾಗ 4 ಮಂದಿಗೆ ನ್ಯಾಯ ಹೇಳೋ ಮನ್ತಾನ ಇದು. ಅಂತ ಮನ್ತಾನ್ದಾಗ ಬಾಗದಾಗ ನಿಂತ್ರ ಹೆದರು ಮಂದಿತ್ತ. ಈಗ ಬಾಗದಾಗ ನಿಂತ ಇವ್ರನ್ನ 100 ಮಂದಿ ಆತ. ಈಗ ಸಾಕಾಗಿ ಹೋತ್ ಮಾರ. ನಮ್ಮ ಅಪ್ಪ ಕಾಲ್ ಕೀತಿಂದ ದುಡ್ಕೋತ ಮನ್ಯಾಗಿದ್ವಿ ನಾವು. ನಮ್ಮ ಅಜ್ಜ, ನಮ್ಮ ಅಪ್ಪ, ನಾನು, ಇನ್ನ ನಮ್ಮ ಮಕ್ಕಳ ಇಲ್ಲೇ ದುಡಿಬೇಕಾಗಿತ್ತ. ಇವ್ರ ಈ ನಮನಿ ಆದ್ರ ನಮ್ಮಂತವ್ರಿಗೆ ಯಾವಾಗ ದುಡ್ದು ಅನ್ನ ಹಾಕಿಸ್ತಾರ ಇವ್ರು. ಏನು ಕೆಲಸ ಆಗೋದಿಲ್ಲ. ಸಾಕಾಗಿ ಹೋತ್ಪ.
ರತ್ನ ರತ್ನ ಇನ್ನೊಂದ್ ಸ್ವಲ್ಪ ನನ್ನ ಗಂಗಾಜಲ ಗಂಗಾಜಲ ಬೇಕು ರತ್ನ, ತಗೊಂಬ.
ಗೌಡ್ರು ನೋಡ್ರಿ ರಗಡ ಆಗಿ ಹೋತ್ ನೋಡ್ರಿ. ಮೆಲ್ಲು ಸಿರಿ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ, ಮಧುಮಂಚಕೆ ಊರಾಟಿಕೆ ಬಾಯಿ ಮಧುಮಂಚಕೆ. ಗೌಡ್ತಾರ ತಕೊಂಬಂದ್ ನೋಡ್ರಿ.
ಶೆಟ್ಟಿ, ಅಲ್ಲ, ಗೌಡನ ಬಂಗಾರ ನೀ ಹಾಕೊಂಡ್ ತಿರುಗುವಷ್ಟ ದೊಡ್ಡವಾಗ್ಬಿಟ್ಟೆ ನೀ.
ಯಾಕ್ರಿ ಗೌಡ್ತ್ಯಾರ? ಗೌಡ್ ಉಂಡು ತಾಟನ ಶಂಕರ್ಯ ಉಂಟಾನ, ಹೌದನ್ ಕೇಳವಾರಿ. ಗೌಡ್ ಹಾಕೊಂಡಿದ್ ಬಂಗಾರ ನಾನ್ ಕೇಳಾಕತ್ತಾರೇನ?
ಶೆಟ್ಟಿ, ನಿನ್ನ ಬಾಯಿ ಬಾಳ್ ಉದ್ದ ಹೊಂಟ, ಎಷ್ಟಾಗಿರ್ಬೇಕು ಅಷ್ಟ್ರಾಗೆ ಇರು, ಇಲ್ಲ ಅಂದ್ರ ನಿನ್ ನಾಲ್ಗಿನ ಕಟ್ ಮಾಡ್ತೀನಿ.
ನಂದೇ ನಾಲಿಗೆ ಕಟ್ ಮಾಡ್ತೀರಿ. ಮೊದಲ ಶಂಕರ ಹೇಳ್ದಂಗ ಕೇಳ್ತಿರ್ಲ, ಅದ ಹುಚ್ಚಿಡತ್ ನಿಮಗ. ಗೌಡ್ರು ಬಂಗಾರ ಹಾಕೊಂಡ್ ಕೈ ಹತ್ತರ ಮಾತಾಡತ್ತೀರಿ.
ಶೆಟ್ಟಿ, ನಿನ್ ಮಾತ ಬಾಳ ಓವರ್ ಆದು, ಸೀರಿಯಸ್ ಆಗಿ ಹೇಳಾತೀನಿ ಕೇಳ. ನೀ ಇದನ್ನೇ ಮುಂದುವರಿಸ್ದಿ ಕೆಲ್ಸ ಕಳ್ಕೊಬೇಕಾಗ್ತೈತ್ ನೋಡ. ಸೀದಾ ತಗದ್ ಕೊಡೋದನ.
ತೋರಿ, ನಿಮ್ ಬಂಗಾರ ಎದಕ್ ನಮಗ್ ಬೇಕಾಗೈತಿ? ನಾವ್ ದುಡ್ದದ ನಮಗ್ ಆಗುದಿಲ್ಲ. ನಿಮ್ ಬಂಗಾರ ತಗೊಂಡೇನ್ ದೊಡ್ಡ ಏನ್ ಬಂಗ್ಲೆ ಕಟ್ಟಸ್ತಾನ?
ಹೋಲ್ ಬಿಡು ಶೆಟ್ಟಿ, ನಾ ಏನೋ ಸಿಟ್ನಾಗ ಮಾತಾಡ್ದೆ ಅಂತ ತಪ್ಪ ತಿಳ್ಕೊಬೇಡ, ಸಿಟ್ಟಿಗೂ ಬರ್ಬೇಡ ಆಯ್ತಾನ? ಅದೆಲ್ಲ ಇರ್ಲಿ, ನಮ್ ಶಂಕ್ರು ಎಲ್ಲದಾನ?
ಶಂಕರ್ಯಾರಿ, ಶಂಕರ್ಯ ಅಲ್ಲಿ ತೆಂಗಿ ಬಿಡುಕ ಅಂಕಣ ಕಡೆ ಆಗ್ತಾನ ನೋಡ್ರಿ, ಅಲ್ಲೇ ಅದಾನ ಮಗ ಅವ.
ಶೆಟ್ಟಿ, ಇನ್ಮ್ಯಾಲ ಅವನಿಗೆ ಶಂಕ್ರ್ಯ ಅಂತ ಕರಿಬೇಡ, ಪ್ರೀತಿಯಿಂದ ಶಂಕ್ರು ಅಂತ ಕರಿ.
ಹಾ ರೀ.
ಯಾಕಂದ್ರ ನನಗ್ ಬೇಕಾಗಿರೋ ವ್ಯಕ್ತಿ ಅವ.
ಅಂದ್ರ ಶಂಕರು ಈಗ ಬೇಕಾಗ್ಯ ನಿಮಗ ಅವ.
ಈಗ ಬೇಕಾಗ್ಯಾನ?
ಹಾ,
ಅವ್ನ್ ಯಾವಾಗ ನೋಡಿನ್ಲ ಅವಾಗಿಂದನೇ ಬೇಕಾಗ್ಯಾನ.
ಫಸ್ಟ್ ತಂದಾವ ನಾನಾ ರೀ ಮನಿಗೆ ಅವನ ಕೆಲ್ಸಕ್ಕ.
ನೀನೇ ತಂದಿಯಲ್ಲೋ, ಅದಕ್ಕೆ ಇನ್ನ ನಿನ್ ಕೆಲ್ಸಕ್ಕೆ ಇಟ್ಕೊಂಡಿರೋದು. ಇಲ್ಲಾಂದ್ರ ನಮ್ಮ ಅತ್ತಿಗಾದ ಪರಿಸ್ಥಿತಿ ನಿನಗೂ ಹಾಕಿತ್ತ.
ಅಲಾ ಗೌಡ್ತಿ, ಹತ್ತಿದ ನುಚ್ಚುನಿಕಿನ ಮರ್ತಲ್ಲ ನೀ. ಆ ನುಚ್ಚುನಿಕಿ ಒಮ್ಮೆ ಜಾರ್ತು ನೀ ನೆಲಕ್ಕೆ ಬೀಳದ ಗ್ಯಾರಂಟಿ ಅವಾಗ.
ಏನೋ ಅದು?
ಏನಿಲ್ರಿ, ಅಂದ್ರ ನೀವ್ ಹೇಳಾಕತ್ತೀರಲ್ಲ ಅದ್ನ ಸ್ವಲ್ಪ ಶಂಕರ ಅಂತ ವಿಚಾರ ಮಾಡತ್ತೀರ.
ನೋಡ, ನೀ ಆಮೇಲೆ ವಿಚಾರ ಮಾಡ, ನಾ ಅರ್ಜೆಂಟ್ ಶಂಕ್ರು ನೋಡ್ಬೇಕ, ಕರ್ಕೊಂಡ್ ನಡಿ.
ಶಂಕರ್ಯಾರ ಅಲ್ಲೇ ತೆಂಗಿನ ಬುಡಕದನ್ರಿ, ಅಲ್ಲಿ ಅಂಕರ ಕಡೆ ಆತಾನ, ಬರ್ರಿ ಹೋಗೋನು.
ಮತ್ ಶಂಕರ ಅತಿಯಲ್ಲೋ, ಬಾಯ್ ತುಂಬ ಶಂಕ್ರು ಅನ್ಬೇಕ.
ಬಾಯಿ ರೂಢಿ ಅದ, ಬಡ್ಡಿ ನಮ್ಮ ಮನ್ಯಾಗ ಅದಾನಲ್ರಿ ಶಂಕರ ಅಂದ್ರ ರೂಢಿ ಆಗೈತಿ ನನಗ. ಬರ್ರಿ ಬರ್ರಿ ಗೌಡ್ತಾರ, ಹೋಗುನ್ ಬರ್ರಿ.
ಶೆಟ್ಟಿ, ಶಂಕ್ರು ಕೆಲ್ಸಕ್ಕೆ ಹಚ್ಚಿದಿ?
ಹೌದ್ರಿ ಗೌಡ್ತಾರ, ಇವ್ ನನ್ನ ಖಾಲಿ ಕುಂಸಾಕ್ತಾನಂತನ್ರಿ, ಕೆಲ್ಸಕ್ಕೆ ಹಚ್ಚಾಕ್ತಾನಂತ್ರಿ ಮಗನ.
ಅದು ಅವಾಗ, ಈಗಲ್ಲ. ಈಗ ಅವ ಖಾಲಿನೇ ಕುಂಡಿರ್ಬೇಕ. ಶಂಕ್ರು, ಅದನ್ನ ಫಸ್ಟ್ ಒಗಿ ಅಲ್ಲಿ. ಶಂಕ್ರು, ಇನ್ಮ್ಯಾಲ ನೀವು ಯಾವ ಕೆಲ್ಸನೂ ಮಾಡಕ್ ಹೋಗ್ಬೇಡ, ಆರಾಮಿರು.
ಗೌಡ್ತಿಯವ್ರ, ನೀವೆಲ್ಲ ದಗದ ಮಾಡ್ಬೇಡ ಹೇಳ್ತೀರಿ, ಆದ್ರ ಅಡ್ವಾನ್ಸ್ ಅದು ಕೊಟ್ಟಿರ್ತಾರಿ, ಅವ್ರ ತಂದ್ ಹಚ್ಚಿರ್ತಾರ ದಳಕ, ಮತ್ ನಾವ್ ಮಾಡಬೇಕಲ್ಲ.
ಅಡ್ವಾನ್ಸಾ?
ಈ ಶೆಟ್ಟಿ ಕೊಟ್ರ ಅಡ್ವಾನ್ಸ್ ಬಗ್ಗೆ ಮಾತಾಡತ್ತಿ? ಹ, ನಾ ಗೌಡ್ತಿ, ಅಡ್ವಾನ್ಸ್ ಅದೇನ್ ಮಾತಾಡತ್ತೀನಿ ಅದೆಲ್ಲಾ ಲೆಕ್ಕಕ್ಕಿಲ್ಲ. ನನಗ ನೀ ಇಂಪಾರ್ಟೆಂಟ್, ನೀ ಚಂದ ಇರ್ಬೇಕ, ನೀ ಆರಾಮ್ ನನ್ ಜೊತೆ ಸುಮ್ಮ ರಾಜನ್ ತರ ಇರೋದ್ ಕಲಿ. ಈ ಕೆಲಸ ತೆಲ್ಲ ಮಾಡಾಕ ಇವ ಮತ್ತೊಬ್ಬನ ತರ್ತಾನ, ಇಲ್ಲಾಂದ್ರ ನೀನೇ ಮಾಡ.
ಗೌಡ್ತಾರ 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟನ್ರಿ ಅವಂಗ, ಮತ್ ಕೆಲಸ ಮಾಡ್ಸೋದ್ ಹೆಂಗ್ರಿ? ಮತ್ತೆ ಹಚ್ಬೇಕನ್ರಿ? ಈಗ ಅವ್ ಬಂದಂದ್ರ ಅವ್ 2 ಲಕ್ಷ ಕೇಳ್ತಾನ, ಇವ್ನ್ ರೊಕ್ಕ ಯಾರ್ ಕೊಡವ್ರಿ?
ಏ ಶೆಟ್ಟಿ, ನಿನ್ನು 2 ಲಕ್ಷ ರೂಪಾಯಿ ಶಂಕ್ರನ್ ಮ್ಯಾಲ ನೀವ್ ಆಳ್ಸಿ ಒಗಿತೀನಿ ನಾನ. 2 ಲಕ್ಷ ರೂಪಾಯಿ ನನ್ಗ ಯಾವ ಲೆಕ್ಕೋ? ನನಗ ಇವ ಇಂಪಾರ್ಟೆಂಟ್, ಅವನಿಗ್ ಯಾವ್ದೇ ಕೆಲ್ಸಾನು ಹಚ್ಚಂಗಿಲ್ ನೀನ.
ಅಂದ್ರ ಗೌಡ್ತಾರ ಒಟ್ ನೀವು ಗೌಡ್ರ ಗತೆ ಊರಾಗ ಒಟ್ ಮನ್ಯಾಗ ಹಂಗ ಇರ್ಬೇಕನ್ರಿ? ಊರಾಗ ಮನ್ಯಾಗ
ಗೌಡ್ರ ಗತೆ ಅಟ್ಟೆ ಅಲ್ಲ, ಇನ್ ಮ್ಯಾಲ ಅವ ಗೌಡ.
ಹಾ ಅವ್ವಾ ಅಲ್ರಿ ಗೌಡ್ತಾರ, ಗೌಡ್ರ ಕೊಳನ ತೆಗಿಸಿ ನಾ ಹಾಕೊಳನ ಎತ್ತರ ಮಾತಾಡತ್ತೀರಿ. ಈಗ ಇವನ್ ಕೊಳ ಹಾಕ್ಯಾರಿ, ಏನತ್ತೀರಿ ನೀವೀಗ?
ಶೆಟ್ಟಿ, ಇನ್ ಮ್ಯಾಲ ನೀ ಮಾತಾಡುವಾಗ ನೋಡ್ಕೊಂಡ್ ಮಾತಾಡ. ಇನ್ ಮ್ಯಾಲ ಎಲ್ಲಾ ಪವರ ಇವನ್ ಕೈಯಾಗಿರ್ತೈತಿ. ಇಷ್ಟ ದಿನ ನಮ್ಮ ಅತ್ತಿ ಇದ್ಲ, ಆಕಿನ ನೋಡ್ಕೋತಿದ್ಲ. ಈಗ ಅದಕ್ಕೆಲ್ಲ ಓನರ ಇವನ.
ಅಲ್ರಿ ಗೌಡ್ತಾರ, ಅದೇನೋ ಅಂತಾರಲ್ಲ, ತಿಪ್ಪಾಗಿ ನಾಯಿ ತಂದ ಉಪ್ರಿಗೆ ಕುಣಿಸಿರತ್ತ ಹಂಗ ಅಂದಂಗ ಆತಿ ಒಂದ.
ಏ ಏ ಯಾರ ನಾಯಿ?
ನೀನ ನಾಯ.
ಏ ನಿನ್ ಮ್ಯಾಗಿತ್ತರ ನಾಯಿ ಅಲ್ಲ, ನೀ ನಾಯಿ ಇರ್ಬೇಕಾಕತೆ. ಯಾಕಂದ್ರ ಈ ಗೌಡ್ತಿಗೆ ಗೌಡಾಂಡ ನಾ ಹಾಕೋ ಒಂದ್ ರೊಟ್ಟಿ ತಿಂದ ಮೂಲೆ ಬೀಳೋ ನಾಯಿ ಹಂಗಿರ್ಬೇಕ ನಿನ್ ಮ್ಯಾಗಿತ್ರ ತಿಳ್ಕೊ.
ಗೌಡ್ತಾರ ನಿಮ್ ಮುಂದೆ ಹೆಂಗ್ ಬೇಕ ಹಂಗ ಮಾತಾಡತ್ತನ್ರಿ, ಸ್ವಲ್ಪ ಏನ್ ಹೇಳುದಿಲ್ಲನ್ರಿ ಅವಂಗ.
ಏಯ್ ನಿನ್ ಮುಂದ ಅಲ್ಲ, ಆಕೆ ಮ್ಯಾಲ ಕೈ ಹಾಕ್ತೀನಿ, ಏನ್ ಮಾಡ್ಕೋತು?
ಗೌಡ್ತಾರ ನಿಮ್ಮ ಪ್ರೀತಿ ಇಟ್ಟು ಮುಂದುವರ್ದೈತ್ರಿ.
ಶೆಟ್ಟಿ, ನನಗೀಗ ಶಂಕ್ರನ್ ಬಿಟ್ಟ ಬ್ಯಾರೆ ಏನು ಕಾಣತಿಲ್ಲ. ಶಂಕ್ರು, ಮನಿಗ್ ಹೋಗುನ?
ಅಲಾ ಗೌಡ್ತಿ ಗೌಡ್ತಿ ಗಜ್ಮಾ ಮಾಡಿಸ್ಕೊಂಡ್ ಕೈ ಬಿಡ್ತಾಳಂದ್ರ ಆ ಶಂಕರ್ಯಾಣ ತಂದ್ ಇಟ್ಕೊಂಡ್ ಗೌಡ ಮಾಡಾಕ್ ಕೂತಾಳ. ಹಾಲ ಶಂಕ್ರ್ಯಾ ಗೌಡ್ತಿ ಪಕ್ಕಾ ಗಜ್ಮಾ ಮಾಡಿದಿಲ್ಲಿ. ಅಲ್ರಿ ಗಜ್ಮಾದಾಗ ಇಟ್ಟು ಪವರ್ ಐತಿ ಅಂದ್ರ ನಾವು ಕಾಜು ಬದಾಮ್ ಮಣ್ಣು ಕತ್ತಿಂದ ಗಜ್ಮಾ ಮಾಡಾಕ ಫುಲ್ ರೆಡಿ ಹಾಕಿದ್ವು. ನಮಗೂ ಊರಾಗ ಹೆಸರು ಹಾಕಿತ್ತ ಗಜ್ಮಾ ಶೆಟ್ರ ಅಂತೇಳಿ. ಇರ್ಲಿ, ಹೆಂಗಿದ್ರು ಒಟ್ಟ ನಮ್ಮ ಶಂಕರ್ಯ ಗಜ್ಮಾ ಮಾಡಾಕ ರೆಡಿ ಅನ್ಲ, ಗೌಡ್ ತುಚ್ಚಾಗ್ಯಾಳ. ಇದನ್ನ ಹೆಂಗಾರ ಮಾಡಿ ದೊಡ್ಡ ಗೌಡ್ತಿ ಹೇಳಿ ಇವ್ರ ಗಜ್ಮಾದಿಂದ ದೂರ ಮಾಡ್ತೀನಿ ಇವ್ರನ್ನ.
ನಮಸ್ಕಾರ ರೀ ಗೌಡ್ತವ್ರ.
ನಮಸ್ಕಾರ ಬಾರಪ್ಪ.
ನಮಸ್ಕಾರ, ಆರಾಮದಾರಿಲ್ಲ ಗೌಡ್ತಾರ?
ಹ್ಮ್, ಆರಾಮದೀವಪ್ಪ.
ನಿಮ್ ನೋಡ್ರಿ ನನ್ನ ಜೀವ ಮರಾಮರ ಅನ್ನಕತೈತಿ ನೋಡ್ರಿ. ಆ ಊರಾ ನಿಮ್ದು ಎಂತ ಮನ್ತಾನ್ರಿ, ಊರಾ ನಾಲ್ಕು ಮಂದಿ ನ್ಯಾಯ ಹೇಳೋ ಮನ್ತಾನ್ ನಿಮ್ಮದ.
ಅಲ್ಲಪ್ಪ,
ಆದ್ರೆ ಏನ್ ಮಾಡೋದು, ಎಲ್ಲಾ ವಿಧಿ ಆಟ.
ಇರ್ಲಪ್ಪ, ಬಂದದ್ ಅನುಭವ್ಸಾಕ ಬೇಕ. ಹಾ
ಆದ್ರ ನಿಮ್ಮ ಸೊಸಿ ಹಿಂಗದಾಳ ಅಂತೇಳಿ ನಾ ಕನಸಿನ ಸಹ ಕಂಡಿದ್ದಿಲ್ರಿ.
ಅಲ್ಲಪ್ಪ ಶೆಟ್ಟಿ, ನನ್ ಸಸಿ ಎಲ್ಲಾ ನನ್ ಜೊತೆ ಚಲೋನ ಇದ್ದಳು. ಆದ್ರ ಕೆಡ್ಸಾರು ಹಾಲ್ನ್ಯಾಗ ಹುಳಿ ಹಾಕಾರ್ ನಿಮ್ಮಂತಾರ ಇರ್ತಾರಲ್ಲ, ನಿಮ್ಮಂತಾರ ಎಲ್ಲಾ ಮನಿ ಮುರ್ದ್ ಇಡ್ತಾರ.
ಸರ, ನೀವ್ ಹೇಳಿದ ಬರೋಬ್ಬರಿ ಐತ್ರಿ. ಆದ್ರ ನಿಮ್ಮ ಸೊಸಿಗೆ ನಾ ಸಹಾಯ ಮಾಡಿದ ಬೇರೆ ರೀ. ಆದ್ರ ಆಕಿ ನಿಮ್ಮನ ಮನಿ ಬಿಟ್ಟು ಹೊರಗೆ ಹಾಕ್ತಾ ಅನ್ನೋದು ನನಗೂ ಗೊತ್ತಿರ್ಲಿಲ್ರಿ ಇದು.
ಹೌದಪ್ಪ, ಯಾರನ್ನ ಹೊರಗ್ ಹಾಕ್ತಾರನು, ಯಾರ ಮನ್ಯಾಗ ಇಟ್ಕೋತಾರ ಯಾರಿಗ್ ಗೊತ್ತಿತ್ತು? ನೀವೊಂದ್ ಸ್ವಲ್ಪ ಚಂದಂಗಿದ್ರ ನನ್ ಸಸಿ ಚಂದಂಗೆ ನಡ್ಕೋತಿದ್ಲು ನನ್ ಜೊತೆ. ಆದ್ರ ಪೂರಾ ಹದಗೆಡ್ಸಿಟ್ರಿ ನಮ್ ಬಾಳೆನ ನೀವು. ಈಗ ಬಂದ್ ನನಗ ಸನುಕೂಲ ಹೇಳಾಕ್ ಬಂದದಿ, ಮತ್ತ್ಯಾಕ್ ಬಂದದಿ, ಮತ್ತೆ ನಳಗಾಲ್ ಮಾಡ್ಬೇಕಂದದಿ. ಇಲ್ಲೊಂದ್ ಬಂದ ಸುಖದಿಂದ ಅರ್ಧ ರೊಟ್ಟಿ ತಿನ್ನಾಕತ್ತೀವ್ ನೀ, ಹೋಗಿಲ್ಲಿದ್.
ಗೌಡ್ತಾರ, ಆಗಿ ನಂಗ ಅಳಗಾಲ ಹಚ್ಚಾಕ್ ಬಂದಿಲ್ರಿ. ನಿಮ್ಮ ಅನ್ನದ ಋಣ ನನ್ನ ಮ್ಯಾಲ ಭಾಳ ಐತ್ರಿ. ನಿಮ್ಮ ಮನ್ಯಾಗ ಬಡ್ಡಿ ಹಿಡ್ದ ದುಡ್ದಾವ್ರಿ ನಾ. ನೀವೆಂದ್ ಮನಿ ಬಿಟ್ಟು ಬಂದಾರಲ್ಲ, ಆ ಮನ್ಯಾಗ ನೆಮ್ಮದಿ ಶಾಂತಿ ಯಾವುದೂ ಇಲ್ರಿ. ನಿಮ್ಮ ಸೊಸಿ ಇದ್ದಕ್ಕೆ ತನ್ನ ಗಂಡಗ ಕುಡಿಬೇಡ ತೇಳ್ತಿಳಾಗ ನೀವು ಇದ್ದಾಗ, ಈಗ ಆ ಶಂಕರ್ಯಾಣ ಸಂಬಂಧ ತನ್ನ ಗಂಡಗ ಫುಲ್ ಕುಡಿಸಿ ಮನ್ಯಾಗ ಮನಗಸ್ತಾಳ್ರಿ.
ಏನ ನನ್ ಮಗಗ ದಾರು ಕುಡ್ಸಾಕತ್ತಾಳ?
ಹೌದ್ರಿ ಗೌಡ್ತಾರ.
ಅಲ್ಲಪ್ಪ, ಮನಿಗ್ ಹೊರಗ್ ಹೋದ್ರ ಕುಡ್ಕೊಂಡ್ ಬರ್ತಾನ್ರಿ ಅತ್ತಿ ಅತ್ ನನಗ ಅವ್ನ್ ನ್ಯಾಯ ಹೇಳಕಿ. ಈಗ ತಾನ ಕುಡಿಸ್ತಾಳ ಅಂದ್ರ ಇದ್ರ ಹಿಂದ್ ಏನಾರೇ ಉದ್ದೇಶ ಐತೆನಾ?
ಆಗ ಗೌಡ್ರನ ಊರಾಗ ಕುಡ್ದು ಎಲ್ಲೇ ಮಕ್ಕೊಂದ್ರು ತಂದ ಮನಿಗ್ ನಾ ಮನಗಸ್ತಿದ್ನಿ.
ಹಾ,
ಈಗ ಮನಿಗೆ ತಂದ್ ತಂದ್ ಕೊಡತ್ತೇಳಿ ನನಗ್ ಹೇಳ್ತಾಳ್ರಿ. ನಾನ ತಂದ್ ಕೊಟ್ಟಾಗ ಗಂಡ ಕುಡಿಸಿ ತಾ ಮನಗಸ್ತಾಳ.
ಹಂಗಾದ್ರ ನನ್ನ ಮಗನ ಈ ರೀತಿ ಮಾಡ್ಯಾಳ?
ಹೌದ್ರಿ ಗೌಡ್ತೇವ್ರ.
ನನ್ನ ಮಗ ಊಟ ಮಾಡ್ತಾನೋ ಇಲ್ಲೋ, ಏನ್ ಮಾಡ್ತಾನೋ ಏನೋ, ನನಗಂತೂ ಅವಂದ ಚಿಂತೆ ಆಗೈತ್ ಹೋಗೈತಿ.
ನಿಮ್ ಮಗಗ ಅನ್ನದ ಅಗಳಂತೂ ಹೊಟ್ಟೆಯಾಗಿಲ್ರಿ. ಬರೇ ಇವತ್ತಿದ್ರು ಬರೇ ಸರಿ ರೀ, ಬರೇ ದಾರು ಕುಡಿಸೋದು ಮನಗಸೋದು ಮಾಡಾಕತ್ತಾಳ್ರಿ. ಆ ಸಂಕಟ ತಾಳ ಅರ್ಕ ನಿಮ್ ಮುಂದ್ ಹೇಳ್ಬೇಕಂತ ಇಲ್ಲಿವರೆಗೆ ಬಂದನ್ರಿ. ನಿಮ್ ಮನ್ಯಾಗ ಕೆಲ್ಸಕ್ಕದಾನ್ರ ಶಂಕ್ರ್ಯಾರಿ, ಆ ರೀ, ಅವನ ಕೈಯಾಗ ರೊಕ್ಕ ಬೆಳ್ಳಿ ಬಂಗಾರ ಎಲ್ಲಾ ಅವನ ಗೌಡನ್ ಮಾಡಿಟ್ಟಾಳ್ರಿ. ಈಗ
ಅಂದ್ರ ನನ್ನ ಮಗನ ಕಾಲ್ ಕಸ ಮಾಡಿ ಆ ಆಳ್ ಮಗ ಶಂಕರ್ನ್ಯಾನ ಕೈಯಾಗ ಎಲ್ಲಾ ಕೊಟ್ಟಾಳನ?
ಒಂದ್ ದುಸಕ್ಕತ್ರ ಹೊರಗ್ ಕೆಲ್ಸಕ್ಕಂತೂ ಕಳ್ಸಂಗಿಲ್ರಿ ಅವನ.
ಹಾ,
ಬರೀ 24 ತಾಸ ಅವ್ನ ಕರ್ಕೊಳ್ಳೋದು, ಬೆಡ್ರೂಮ್ ಮನ್ಯಾಗ ಕೂತ್ ಮಾತಾಡೋದು, ಬರೀ ಅದನ್ ಬಿಟ್ರೆ ಮತ್ತೊಂದು ಕೆಲಸ ಇಲ್ರಿ ನಿಮ್ ಸೊಸಿಗೆ.
ಹೌದಾ?
ಹೊರಗ್ ನಿಂತು ನಾ ಯಾವ್ದಾರ ಕೆಲಸ ಕೇಳ್ಬೇಕಂದ್ರ ನಿಮ್ ಸೊಸಿ ಬಂದ್ ನನ್ ಕೂಡ ಮಾತಾಡಂಗ ಇಲ್ರಿ. ಏನ್ ಮಾಡ್ಕೋತಿ ಮಾಡ್ಕೋತಾಳ್ರಿ.
ಅಂದ್ರ ನನ್ನ ಮಗನ ಕಾಲ್ ಕಸ ಮಾಡಿ ಆ ಶಂಕರನ್ ಕೈಯಾಗ ಎಲ್ಲಾ ಅಧಿಕಾರ ಕೊಟ್ಟಾರನ? ಅಲ್ಲಪ್ಪ, ಎತ್ತು ಕೂಡಿ ನನ್ನ ಮಗ ಸಸಿ ಚಂದಂಗಿರ್ಲಿ ಅಂತ ಹೇಳಿ ನನ್ನ ಮನಿ ಬಿಟ್ಟು ಆದ್ರನು ಅವ್ರ ಸುಖವಾಗಿರ್ಲಿ ಅಂತ ದಿವ್ಸ ದೇವ್ರಿಗೆ ಬೇಡ್ಕೋತಾನ. ಆದ್ರ ಹಿಂಗ್ ಮಾಡಾಕತ್ತಾಳ ಆಕಿ. ಇದಕ್ ಏನ್ ಮಾಡ್ಬೇಕು ಮುಂದ?
ಗೌಡ್ತಾರ, ಇದಕ್ಕೊಂದ್ ಏನಾರ ಪರಿಹಾರ ಮಾಡ್ಬೇಕಂದ್ರ ನನಗ ಐಡಿಯಾನ ಹೊಳಿವಾತ್ರಿ.
ಏನ್ ಪರಿಹಾರ ಮಾಡೋದು?
ಹಾ ಗೌಡ್ತಾರ, ಶಂಕ್ರ್ಯಾಗ ಒಂದ್ ಮದ್ವಿ ಮಾಡಿಬಿಟ್ರ
ಹಾ ಶೆಟ್ಟಿ, ಒಳ್ಳೆ ಉಪಾಯ ಹುಡುಕಿದೆ ಅದ್ನ. ಶಂಕರ್ಯಾಗ ಒಂದ ಮದ್ವಿ ಮಾಡೋನು, ಆಗಾರ ಆಕಿ ನನ್ನ ಮಗನ್ ಜೋಡಿ ಚಲೋ ಇರ್ತಾಳ, ಅದನ್ನಾರ ನೋಡೋನು.
ಅಟ್ಟ ಮಾಡೋಣ್ರಿ.
ಅಷ್ಟ ಮಾಡೋನು.
ಶಂಕ್ರ್ಯಾಗ ಒಂದ್ ಮದ್ವಿ ಮಾಡಿ ತಕೋರಿ ನೀವು.
ಹ್ಮ್
ಶಂಕ್ರ್ಯಾಗ ಗೌಡ್ತಿಂದ ದೂರ ಹಾಕಣ್ರಿ, ಮತ್ ನಿಮ್ ಸಂಸಾರ ಚಲೋನ ಆಕೈತ್ರಿ.
ಹ್ಮ್ ಆಯ್ತಾಯ್ತು, ಇವತ್ತಿಂದ ಶಂಕರ್ಯಾಗ ಒಂದ್ ಏನ್ ನೋಡಿ ಪಾಟ್ನ ಒಂದ್ ಮದ್ವಿ ಮಾಡ್ಬಿಡೋನು.
ಶಂಕ್ರ್ಯಾಗ ಹೆಣ್ಣ ನಾನ ನೋಡ್ತೇನ್ರಿ, ನೀವು ತಲೆನ ಕೆಡಿಸ್ಕೋಬೇಡ್ರಿ.
ಹಾ ಅಷ್ಟ್ ಮಾಡಪ್ಪ, ಪುಣ್ಯ ಕಟ್ಕೊ ನೋಡ, ಅಷ್ಟ್ ಮಾಡಿ.
ಆಯ್ತ್ರಿ ಗೌಡ್ತಾರ, ಇದೊಂದರ ಉಪಕಾರ ನನಗೆ ಹೇಳಿರ್ಲೆ ಅಷ್ಟ್ ಮಾಡ್ತೇನ್ರಿ.
ಆಯ್ತಪ್ಪ ಆಯ್ತಪ್ಪ, ಅದನ್ನ ಲಗುಟ್ ಮಾಡ. ಹಾ, ಆದಷ್ಟು ಮಟ್ಟಿಗೆ ಅದ್ ಏನ್ ಆಕತಿ ಆಗ್ಲಿ, ನಾ ಖರ್ಚು ಕೊಡ್ತೇನೆ ಅದನ್ನ.
ಆಯ್ತ್ರಿ
ಹಾ ಆಯ್ತಾಯ್ತು.
ಆಯ್ತ್ರಿ, ಈಗ ನಾ ಅದನ್ನ ವ್ಯವಸ್ಥೆ ಮಾಡ್ತೇನ್ರಿ. ಹೋಗಿ ಹಂಗಾರೆ ಹೆಣ್ಣು ನೋಡಿದ್ರೆ ಹೋಗಿ ಬಲ್ರಿ, ಹೋಗಿ ಬರ್ತೀನಿ ಗೌಡ್ತಾರ, ನಮಸ್ಕಾರ ರೀ.
ಹಾ ನಡಿಯಪ್ಪ. ಹ್ಮ್ ಹಾ ಹೋಗಿ. ಶೆಟ್ಟಿ ಸುಮಾರಿದ್ರುನು ನಮ್ ಮನೆಗೆ ಒಂದ್ ದಾರಿ ಹುಡುಕ್ಯಾನ. ಈ ದಾರಿ ಬಾಳ್ ಚಲೋ ಐತಿ. ಇದ ದಾರ್ಯಾಗ ನಡ್ದ ಅವಂಗೊಂದ್ ಮದ್ವಿ ಮಾಡಿದ್ರ ಬಾಳ್ ಚಲೋ ಆಕತಿ. ಅವನು ಹೆಂಡ್ರ ಮಕ್ಕಳ ಅಂತೇಳಿ ಬಾಳೆಕ್ ಹತ್ತಾನ. ಆಕೆ ಅವ ಬಾಳೆಕ್ ಹತ್ತಿದ್ ನೋಡಿ ಈಕಿ ಗಂಡನ್ ಜೋಡಿ ಚಂದ ಇರ್ತಾಳ. ಇಷ್ಟ್ ಮಾಡಿದ್ರ ಸಾಕ್ವಾ, ನನ್ನ ಮಗ ಸೊಸಿ ಮೇಟಿಗೆ ಹತ್ರ ಸಾಕ್, ಅಷ್ಟ ಬೇಡ್ಕೋತನ.